Mangaluru ಹೊರವಲಯದ ಕುಡುಪು ಪಾಲ್ದನೆಯಲ್ಲಿ ಶುಭಾರಂಭಗೊಂಡಿದೆ ಎಂಪವರ್ಸ್ ಇಂಟೀರಿಯರ್ಸ್ ನೂತನ ಶೋರೂಮ್. ಕೆಲಸಕ್ಕೂ ಸಾಲ ಸೌಲಭ್ಯ ನೀಡುವ ಹೆಗ್ಗಳಿಕೆಗೆ ಸಂಸ್ಥೆ ಪಾತ್ರವಾಗಿತ್ತು. ಚಿತ್ರನಟ ಭೋಜರಾಜ್ ವಾಮಂಜೂರು, ಸಂತ ತೆರೇಸಾ ಚರ್ಚ್ ಧರ್ಮಗುರು ಫಾದರ್ ಅಲ್ಬನ್ ಡಿಸೋಜಾ ಇತರ ಗಣ್ಯರು ಸೇರಿ ನೂತನ ಶಾಖೆಯನ್ನು ಉದ್ಘಾಟಿಸಿದರು.
ಕುಟುಂಬವನ್ನು ಕೂಡ ನಾವು ಅಭಿವೃದ್ಧಿಪಡಿಸುವುದು, ನಮ್ಮ ಜೀವನವನ್ನು ನಾವು ನಮ್ಮ ಕೆಲಸದಲ್ಲಿ ಗಮನವಾಗಿರಿಸಿ ನಮ್ಮ ಕುಟುಂಬವನ್ನು ಸಾಕುವುದು ಸಲುವುದು ಈ ಜವಾಬ್ದಾರಿಯನ್ನು ನಮಗೆ ಕೊಟ್ಟಿರ್ತಾರೆ. ಅದೇ ರೀತಿ ಅನೇಕ ಥರದ ವಿವನ್ನು ಆಶೀರ್ವಾದಿಸಬೇಕು.
ಇಲ್ಲಿ ಕೆಲಸ ಮಾಡುವ ಎಲ್ಲ ಕಾರ್ಮಿಕರ ಶ್ರಮ ಜೀವನವನ್ನು ಹರಸಿ ಅವರಿಗೆ ತಕ್ಕ ಪ್ರತಿಫಲವನ್ನು ದಯಪಾಲಿಸಿ ತಮ್ಮ ಕಾರ್ಯದಲ್ಲಿ ಹೆಚ್ಚು ಮಗ್ನರಾಗುವಂತೆ ತಮ್ಮ ಶಕ್ತಿಯಲ್ಲಿ ಹೆಚ್ಚು ವಿಶ್ವಾಸವನ್ನು ನೀಡಿ. ನಿಮ್ಮ ಅನುಗ್ರಹದ ನೆರಳಲ್ಲಿ ಇವರು ಮಾಡುವಂತಹ ಪ್ರತಿ ಕೆಲಸವೂ ಸಫಲವಾಗಲಿ. ಅವರ ದುಡಿಮೆಯಲ್ಲಿ, ವಿಶೇಷವಾಗಿ ದುಡಿಮೆಯ ಸ್ಥಳದಲ್ಲಿ ಸತ್ಯ, ಶಾಂತಿ, ನ್ಯಾಯ ನೆಲೆಸಲಿ. ಪ್ರತಿಯೊಬ್ಬರೂ ಸ್ನೇಹ ಸೌಹಾರ್ದತೆಯ ವಾತಾವರಣದಲ್ಲಿ ದುಡಿಯುವಂತೆ ನಮ್ಮೆಲ್ಲರನ್ನು ವಿಶೇಷವಾಗಿ ಆಶೀರ್ವಾದಿಸಲಿ.
ಚಿತ್ರನಟ ಭೋಜರಾಜ್ ವಾಮಂಜೂರು ಮಾತನಾಡುತ್ತಾ, ಕೆಲಸಗಾರರು ಗ್ರಾಹಕರ ಸಹಿತ ಎಲ್ಲರ ಹಿತ ಬಯಸುವ ಉದಾತ್ತ ಗುಣ ಸಂಸ್ಥೆಯ ಮಾಲಕರದ್ದಾಗಿದೆ. ಅಲ್ಲದೆ ಇಂಟೀರಿಯರ್ ಕೆಲಸಕ್ಕೂ ಸಾಲದ ವ್ಯವಸ್ಥೆ ಮಾಡಿಕೊಡುವ ಏಕೈಕ ಸಂಸ್ಥೆ ಇದಾಗಿದೆ ಎಂದರು.
ಎಂಪವರ್ ಇಂಟೀರಿಯರ್ಸ್ ಈ ಸಂಸ್ಥೆನೇ ಉದ್ಘಾಟನೆ ಆಂಡ್ ನಮ್ಮ ನೀರ್ ಮಾರ್ಗದಲ್ಪನೆ. ಮಸ್ತ್ ಖುಷಿ ಆವೊಂದುಂಡು ಉಂದು ನಮ್ಮ ಸಂಸ್ಥೆ ಅಂದ್ ಪನಿಯರೆ. ದಾಯೆ ಪಂಡ ಇಂಪೀರಿಯರ್ಡ್ ಯಾನ್ ಜಾಯಿನ್ ಆದ್ ನಿಶಾನೊಟ್ಟಿಗೆ ಒಂಜಿ ರಡ್ಡರೆ ವರ್ಷ ಕರಿಂಡ್. ಅಲ್ತಿರ್ದ್ ಬೊಕ್ಕ ಎನ್ನ ಜೀವನಡ್ ದಾದನ ಒಂಜಿ ಬೊಲ್ಪು ತೋಜಿಲೆಕ ಬೊಲ್ಪು ತೋಜಿದುಂಡು. ಅವೇ ಬೊಲ್ಪುಡೆ ಪೋವೊಂದುಲ್ಲೆ ಇತ್ತೆ. ಮಸ್ತ್ ಖುಷಿ ಆವೊಂದುಂಡು. ಎಂಕಲ್ನಂಚಿನ ಮಸ್ತ್ ಮಧ್ಯಮ ವರ್ಗದ ಜನಕ್ಲೆಗ್ ಕೈ ಪತ್ತೊಂದು ದೆರ್ತುದು ನಡಪವೊಂದು ಪೋಪಿನಂಚಿನ ಶಕ್ತಿ ಸಾಮರ್ಥ್ಯ ಈ ಸಂಸ್ಥೆಗುಂಡು. ನಿಶಾನನ ವಿಷಯ ಪನ್ನಗ ಐತ ಮುಖ್ಯ ರೂವಾರಿ ನಿಶಾನನ್ನೇ. ಅರ್ನ ವಿಚಾರ ಎಂಚಿನ ಪನ್ನಗ ಆರ್ಲ ಎಡ್ಡೆ ಆವೊಡು, ಅರ್ನ ಒಟ್ಟಿಗೆ ಇತ್ತಿನಕುಲು ಎಡ್ಡೆ ಆವೊಡು, ಅಂಚಿನ ಮನಸ್ಥಿತಿ ಇತ್ತಿನಾರ್. ಅಂಚಾದ್ ಉಪ್ಪುನಗ ಯಾನ್ಲ ಈ ಸಂಸ್ಥೆಗ್ ಜಾಯಿನ್ ಆದ್ ರಡ್ಡ್ ರಡ್ಡರೆ ವರ್ಷ ಕರಿಂಡ್. ಮಸ್ತ್ ನಿಷ್ಠೆಡ್ ಮಾತೆರ್ಲ ಎಡ್ಡೆ ಆವೊಡು ಪನ್ಪಿನಂಚಿನ ಒಂಜೇ ದೇಹ ಪತ್ತೊಂದು, ಮಾತೆರ್ಲ ಎಡ್ಡೆ ಆವೊಡು ಪನ್ಪಿನ ಒಂಜೇ ಮನಸ್ಸುನು ಪತ್ತೊಂದು ದುಂಬರ್ಪುನಂಚಿನ ಈ ಸಂಸ್ಥೆ ಮಾತೆರ್ಲ ಮಸ್ತ್ ಖುಷಿಟ್ ನೆಟ್ಟ್ ವರ್ಕ್ ಮಲ್ತೊಂದುಲ್ಲೆರ್. ಈ ಸಂಸ್ಥೆಲ ಒಂದು ಪೊಸತ್ ಸಂಸ್ಥೆ ಫರ್ನಿಚರ್ದ ಓಪನಿಂಗ್ ಆಂಡ್. ದಾಯೆ ಇಲ್ಲಗ್ ನಂಕ್ ಎಂಚಿನ ಮಾತ ವಸ್ತುಲು ಬೋಡ ಅವು ಮಾತ ಮೂಲು ವ್ಯವಸ್ಥಿತವಾದ್ ತಿಕ್ಕುಂಡು. ಐತೊಟ್ಟಿಗೆ ಫೈನಾನ್ಷಿಯಲಿ ಬಂಗ ಇತ್ತ್ಂಡ ಮೂಲೆ ನಮ್ಮನೆ ಬ್ಯಾಂಕ್ಡ್ ಲೋನ್ ಆಪುಂಡು. ಆ ಲೋನ್ ಮಲ್ತ್ ಕೊರ್ದು ಬಾರಿ ನಂಕ್ ನಮ್ಮ ಎನ್ನಿನೆಡ್ದ್ಲ ಜಾಸ್ತಿ ಎಡ್ಡೆ ಸುಪೀರಿಯರ್ ಪಾ ಕ್ವಾಲಿಟಿದೊಟ್ಟಿಗೆ ಈ ನಮ್ಮ ಇನಿ ಸಂಸ್ಥೆ ಬುಳೆವೊಂದುಂಡು. ನನಾತ್ ಎಡ್ಡೆ ಆವಡ್, ಮಸ್ತ್ ಜನಕ್ ಕೆಲಸ ಆವಡ್, ಮಸ್ತ್ ಜನಕ್ ನೆಟ್ಟ್ ಉಪಯೋಗ ಆವಡ್, ಈ ಸಂಸ್ಥೆ ಬುಳೆವಡಂದು ಯಾನ್ ದೇವೆರ್ಡ ಪ್ರಾರ್ಥನೆ ಮಲ್ಪುವೆ. ಮಾತೆರ್ಲ ಸಂಸ್ಥೆ ಬಲೆ, ಜಾಯಿನ್ ಆಲೆ, ನಿಕ್ಲೆಗ್ ಬೊಕ್ಕದ ಅನುಭವ ಆಪುಂಡು. ದಾಯೆ ಪನ್ನಗ ನೆಟ್ಟ್ ಆತ್ ಎಡ್ಡೆ ಎಡ್ಡೆ ವಿಚಾರಲುಂಡು. ಸೇರ್ಲೆ, ನಮ್ಮ ಕಷ್ಟೊಗು ಸರಿಯಾಯಿನಂಚಿನ ಸಾದಿನ್ ತೋಜಿಪಾವುನಂಚಿನ ಸಂಸ್ಥೆ ಮಸ್ತ್ ಎಡ್ಡೆ ಆವಡ್.
ಈ ಸಂದರ್ಭ ಸಂಸ್ಥೆಯ ಸ್ಥಾಪಕರಾದ ನಿಶಾನ್ ಕೃಷ್ಣ ಭಂಡಾರಿ ಮಾತನಾಡಿ, ನಮ್ಮಲ್ಲಿ ಫರ್ನಿಚರ್, ಸೋಫಾ ಸೆಟ್ಟು, ಕಾಟ್ಸ್ ಸಹಿತ ಗೃಹ ಬಳಕೆಯ ಪೀಠೋಪಕರಣಗಳು ಶೂನ್ಯ ಬಡ್ಡಿ ದರದಲ್ಲಿ ನೀಡಲಾಗುತ್ತದೆ. ಗುಣಮಟ್ಟದ ಇಂಟೀರಿಯರ್ ಕೆಲಸ ಮಾಡಿಕೊಡುವ ಜೊತೆಗೆ ಸಾಲದ ವ್ಯವಸ್ಥೆಯನ್ನು ಮಾಡುವ ಪ್ರಥಮ ಶೋರೂಮ್ ಇದಾಗಿದೆ ಎಂದರು.
ಎಂಪವರ್ ಇಂಟೀರಿಯರ್ಸ್ ಪಂಡದು ನಮ್ಮ ಕುಲಶೇಖರಡ್ದು ಉಲೈ ಬನ್ನಾಗ ನಮ್ಮ ಕ್ಯಾಂಬ್ರಿಡ್ಜ್ ಇಂಟರ್ನ್ಯಾಷನಲ್ ಸ್ಕೂಲ್ದ ಕೈತಲೆಡ್ ಉಪ್ಪುನಂಚಿನ ಒಂಜಿ ಶೋರೂಮ್ ಮಲ್ದ ನಮ್ಮ ಇಂಟೀರಿಯರ್ದ ಬೊಕ ಫರ್ನಿಚರ್ ಐಟಮ್ಸ್ದ. ನೆಟ್ ಇಲ್ಲಗ್ ಬೋಡಾಯಿನ ಮಾತ ಐಟಮ್ಸ್ ಅತ್ತಂದೆ ಮುಲ್ತ ವಿಶೇಷತೆ ದಾದ ಪನ್ನಾಗ ಇಂಟೀರಿಯರ್ಗ್ ಏರ್ಲ ಲೋನ್ ಕೊರ್ಪುಜೆರ್. ಮುಲ್ಪಡ್ದು ನಮ್ಮ ಇಂಟೀರಿಯರ್ದ ನಮ್ಮ ಬೇಲೆ ಮಲ್ಪುನಾಂಡ ಕಿಚನ್ ಅತನ ಕಿಚನ್ ವಾರ್ಡ್ರೋಬು ಅತನ ಬೆಡ್ರೂಮ್ದ ವಾರ್ಡ್ರೋಬ್ ಕೆಲ್ಸಗ್ ಬೋಡಾಯಿನಂಚಿನ ಲೋನ್ ಫೆಸಿಲಿಟಿ ನಮ್ಮ ಈ ಸಂಸ್ಥೆಡ್ ತಿಕ್ಕೊಂಡು ಅಂಚಿನ ಒಂಜಿ ವ್ಯವಸ್ಥೆ ಮುಲ್ಪ ಮಲ್ದಿಂಡು. ಬೊಕ್ಕ ಮಾತೆರ್ನಲ್ಲ ಸಹಕಾರ ಬೋರ್ಡು ಪಂಡದು ಕೇನೊನ್ನೆ. ಓ ಫರ್ನಿಚರ್, ಎಸ್, ಫರ್ನಿಚರ್ಡ್ ಸೋಫಾ ಸೆಟ್ ಹಿಡ್ದು ಬತ್ತಿನ ನಮಕ್ ಮಸ್ತ್ ಐಟಮ್ಸ್ ಉಂಡು, ಕಾಟ್ಸ್ ಉಂಡು. ಬೊಕ್ಕ very reasonable rated with quality material ದೊಟ್ಟುಗು ಮಲ್ದಿನಂಚಿನ products ನಮ್ಮ ಮುಲ್ಪ ಕೊರೊಂದುಲ್ಲ.
ಫಸ್ಟ್ ಔಟ್ಲೆಟ್.
ಅಂದು ಎಂಪವರ್ ಇಂಟೀರಿಯರ್ಸ್ the first outlet ಆದುಂಡು. ಇಂಚಿನ ಬ್ರಾಂಚಸ್ ಆಲ್ರೆಡಿ ನಮ್ಮಡ ಮೆಟೀರಿಯಲ್ಸ್ ಪಂಡ ವರ್ಕ್ಶಾಪ್ ನಮ್ಮ ಪಚ್ಚನಾಡಿ ಇತ್ತಿನ ಹಿಡ್ದವರ ಮುಲ್ಪ ಕೈತಲ್ ಹಿಡ್ದು ಇತ್ತಿನ ಹಿಡ್ದವರ ಎಂಕ್ಲೆ ಮಲ್ಪರ ಈಸಿ ಆವೊಂದುಂಡು. ಹಾಂ, ಎಂಕ್ಲನೆ ಆನ್
ನಿಕ್ಲೇನೆ. ಇ ಎಮ್ I ಪಂಡರ E M I ಪಂಡ ಎಂಚ E M I ಈ ರೀತಿ?
E M I facility ಇರೆಗ್ ಫಿಫ್ಟಿ ಪರ್ಸೆಂಟ್ ಎಂಕುಲು ಲೋನ್ ಫೆಸಿಲಿಟಿ ಕೊರ್ಪ ಟೆನ್ ಮಂತ್ಸ್ದ. ಐತೆ ಬೇತೆ ಬೇತೆ ಫೈನಾನ್ಸ್ ಸೆಕ್ಟರ್ ಇಂಚ ಕೊರೊಂದುಲ್ಲೇರು, ಅಕುಲು ಖಾಲಿ ಐಟಮ್ಸ್ ಮಾತ್ರ ಕೊರೊಂದುಲ್ಲೇರು. ನಮ್ಮ ಇಂಟೀರಿಯರ್ ಮಲ್ಪೆರ್ಲ ಎಂಕುಲು ಕೊರೊಂದುಲ್ಲ. ಅವು ಅಕ್ಲಿಗೆ ಒಂಜಿ ಕಸ್ಟಮರ್ಗೆ ಆಪಿನಂಚಿನ ಬೆನಿಫಿಟ್.
ಪಂಡ ಬಜಾಜ್ ಅಂಚಿನ ಏನ ನಿಕ್ಲೆ ಮಲ್ತ್ ಕೊರ್ಪುನ?
ಅಂಚ ಎಂಕಲ್ನ ಓನ್ ಎಂಕಲ್ನೇ ಸೊಸೈಟಿ ಮಲ್ತದ ಅನ್ ಎಸ್ ಇಂಟೀರಿಯರ್ಗ್ಲ ಮಲ್ತು ಕೊರ್ ವರ್ಕ್ ಮಲ್ಪರ್ಲ ಕೊರೊಂದುಲ್ಲ.
ನಿಕ್ಲೆ ಸೊಸೈಟಿ. ಖಾಲಿ ಪ್ರಾಡಕ್ಟ್ ಅತ್ತಂದೆ ಲೋನ್ ಇರೆಗ್ಲ ವರ್ಕ್ ಮಲ್ಪೆರ ಅವು ಏತ್ ಪರ್ಸೆಂಟ್ ಮುಟ್ಟ ಬಾಕಿ?
ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ the plan ಮಲ್ದ, ಟೆನ್ ಮಂತ್ ಇ ಎಮ್ ಐದ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಪ್ಲಾನ್ ಮಲ್ದ.
ದೀಪಕ್ ಶೆಟ್ಟಿ ಮಾತನಾಡಿ, ಮನೆಗೆ ಬೇಕಾದ ಎಲ್ಲ ಫರ್ನಿಚರ್ ಪೀಠೋಪಕರಣಗಳು ಲಭ್ಯವಿದ್ದು, ನೂತನ ಶೈಲಿಯಲ್ಲಿ ಹೊರಾಂಗಣ ಮತ್ತು ಒಳಾಂಗಣ ಇಂಟೀರಿಯರ್ ವಿನ್ಯಾಸ ಮಾಡುವ ನುರಿತ ಕೆಲಸಗಾರರನ್ನು ಒಳಗೊಂಡ ಸಂಸ್ಥೆ ಇದಾಗಿದೆ ಎಂದರು.
ಎಂಪೀರಿಯಾ ಇಂಟೀರಿಯರ್ಸ್ ಇದರ ನಮ್ಮ ಹೊಸ ಶಾಖಾ ಕಚೇರಿ, ಮೊದಲ ಶಾಖಾ ಕಚೇರಿ ಇವತ್ತು Mangaluru ಇನ ಪಾಲ್ದನೆ ಎನ್ನುವ ಪ್ರದೇಶದಲ್ಲಿ ಇವತ್ತು ಓಪನ್ ಆಗಿದೆ. ನಮ್ಮ ಪಕ್ಕದ ಚರ್ಚಿನ ಫಾದರ್ ಆಗಿರತಕ್ಕಂಥ ರೆನಾಲ್ಡ್ ಇವರು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಹಾಗೆ ನಮ್ಮ Mangaluru ಇನ ಖ್ಯಾತ ಹಾಸ್ಯ ಕಲಾವಿದರಾಗಿರತಕ್ಕಂಥ ಭೋಜರಾಜ್ ಶೆಟ್ ಭೋಜರಾಜ್ ವಾಮಂಜೂರು ಇವರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೆ ನಮ್ಮ ಕಂಪನಿಯ ಸಿ ಇ ಒ ನಿಶಾಂತ್ ಕೃಷ್ಣ ಭಂಡಾರಿ, ಹಾಗೆ ಎಂಪೀರಿಯಾ ಇಂಟೀರಿಯರ್ಸ್ ಇದರ ಸಿ ಇ ಒ ಮಿಸ್ಟರ್ ಕಿಶನ್ ಆಚಾರ್ಯ ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ಸಪೋರ್ಟನ್ನು ಸಹಕಾರ ಕೊಟ್ಟಿದ್ದಾರೆ. ಆ, ನಮ್ಮಲ್ಲಿ ಇವತ್ತು ಆ, ಪ್ರಥಮವಾದ ಒಂದು ನೂತನ ಶಾಖಾ ಕಚೇರಿ, ಅದೇ ರೀತಿ ಮೇನ್ ಆದ ಆಫೀಸ್ ಇವತ್ತು ಇಲ್ಲಿ ಓಪನ್ ಆಗಿದೆ. ಆ, ನಮ್ಮಲ್ಲಿ ಮನೆಗೆ ಬೇಕಾಗಿರತಕ್ಕಂಥ ಎಲ್ಲ ರೀತಿಯ ಒಂದು ಫರ್ನಿಚರ್ ಉಪಕರಣಗಳು ಅವೈಲೇಬಲ್ ಇದೆ. ಅದರ ಜೊತೆಗೆ ಇಂಟೀರಿಯರ್ ವರ್ಕನ್ನು ಕೂಡ ನಾವು ಆ, ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದೇವೆ. ಇವತ್ತಿನ ಯುಗದಲ್ಲಿ ಆ, ಹೊಸ ಮನೆ ಜೊತೆಗೆ ಹೊಸ ಒಳಾಂಗಣ ಮತ್ತು ಹೊರಾಂಗಣ ವಿನ್ಯಾಸ ಎರಡಕ್ಕೆ ಕೂಡ ನಾವು ಜಾಸ್ತಿ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಸೊ ಇಂಥ ಸಂದರ್ಭದಲ್ಲಿ ನಿಮಗೆ ಬೇಕಾದಂಥ ಆಕರ್ಷಕ ಡಿಸೈನ್ ಇರ್ಬೋದು, ಒಂದು ವೈಯಕ್ತಿಕವಾಗಿ ಯಾವ ಥರ ಡಿಸೈನ್ ಮಾಡಬೇಕು ಆ ಥರ ಒಂದು ಡಿಸೈನ್ ಮಾಡೋದ್ರಿಂದ ಹಿಡ್ಕೊಂಡು ಎಲ್ಲ ರೀತಿಯ ಒಂದು ವರ್ಕನ್ನು ನಾವು ನಮ್ಮ ಎಂ ಎಂಪೀರಿಯಾ ಎಂಪೈರ್ ಇಂಟೀರಿಯರ್ಸ್ ಎಂಪವರ್ ಇಂಟೀರಿಯರ್ಸ್ ಮುಖಾಂತರ ಮಾಡಲಿಕ್ಕೆ ನಾವು ಸದಾ ರೆಡಿ ಇರ್ತಾ ಇದ್ದೇವೆ. ಅದೇ ರೀತಿ ಆ, ಎಲ್ಲೂ ಇಲ್ಲದಂಥ ಒಂದು ಹೊಸ ಫೆಸಿಲಿಟಿ ಯಾವುದು ಅಂತ ಹೇಳಿದರೆ, ಸೊ ನಿಮಗೆ ಫರ್ನಿಚರ್ಗೆ ಲೋನ್ ಅಥವಾ ವರ್ಕಿಗೆ ಫರ್ನಿಚರ್ನ ಪ್ರಾಡಕ್ಟಿಗೆ ಲೋನ್ ಎಲ್ಲ ಕಡೆ ಕೂಡ ಸಿಗ್ತದೆ. ಆದರೆ ನಮ್ಮಲ್ಲಿ ಮೊದಲಿಗೆ ನಾವು ವರ್ಕಿಗೆ ಕೂಡ, ನಿಮ್ಮ ಕೆಲಸಕ್ಕೆ ಕೂಡ ಲೋನನ್ನು ಕೊಡುವಂಥ ಒಂದು ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಮುಖಾಂತರ ಲೋನನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಮ್ಮದೇ ಫೈನಾನ್ಸ್ನ ಮುಖಾಂತರ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಾವು ಹರ್ಷ ಪಡ್ತಾ ಇದ್ದೇವೆ. ಸೊ ಮೊದಲ ಶೋರೂಮ್ ಇಲ್ಲಿ ಓಪನ್ ಆಗಿದೆ. ನಮ್ಮ ಪಾಲ್ದನೆ ಹತ್ರ ನೀರ್ಮಾರ್ಗಕ್ಕೆ ಹೋಗುವ ರೂಟಲ್ಲಿ ಸ್ವಲ್ಪ ಮೇಲ್ಗಡೆ ಬಂದರೆ ನಮ್ಮ ಕಂಪನಿಯ ಶೋರೂಮ್ ಇಲ್ಲಿ ಅವೈಲೇಬಲ್ ಇದೆ. ಸೊ ನಿಮ್ಮೆಲ್ಲರ ಸಹಕಾರ ಈ ಮೊದಲ್ ಮೊದಲಿಂದ ಹೇಗಿತ್ತು ಅದೇ ಥರ ಇನ್ನು ಮುಂದೆ ಕೂಡ ನಮ್ಮ ಯೋಜನೆಗಳಿಗೆ ಇರುತ್ತೆ ಅಂತ ಹಾಶ್ ಹಾರೈಸ್ತಾ ಇದ್ದೇನೆ. Thank you so much.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಿಶನ್ ಆಚಾರ್ಯ, ನಮಿತಾ ಕಿಶನ್, ಸಂಸ್ಥೆಯ ನಿರ್ದೇಶಕ ಚಂದ್ರಶೇಖರ್, ಗೋಕುಲ ಮಾರ್ಟ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲೋಹಿತ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.